ಸಮೀಕ್ಷೆ ಪ್ರಕಾರ ನಮ್ಮ ಪಕ್ಷ 5 ಮತ್ತು 10 ಗೆಲ್ಲುತ್ತದೆ ಎಂದು ಎಪಿಪಿ ಮೊದಲ ಸ್ಥಾನದಲ್ಲಿದ್ದರೆ ಬಿಜೆಪಿ ಎರಡನೇ ಸ್ಥಾನದಲ್ಲಿದೆ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದರು. ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಹುಲ್ ಗಾಂಧಿ ಅವರನ್ನು ದೇಶದ ಜನತೆ ಅರ್ಥ ಮಾಡಿಕೊಂಡಿಲ್ಲ. ಅವರ ತತ್ವಾದರ್ಶಗಳನ್ನು ಜನರಿಗೆ ತಲುಪುವ ಕೆಲಸವನ್ನು ನಾವು ಮಾಡುತ್ತಿಲ್ಲ. ಸಂಸತ್ನಲ್ಲಿ ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ, ಆದರೆ ಅವರು ಅದನ್ನು ತೋರಿಸುವುದಿಲ್ಲ. ಅದರ ಬಗ್ಗೆ ಯಾವುದೇ ಚರ್ಚೆಗಳು ನಡೆದಿಲ್ಲ. ಬಿಜೆಪಿ ದೇಶದಲ್ಲಿ ನಾವು ಎಐ ಯಾವ ಮಟ್ಟದಲ್ಲಿ ಇದ್ದೇವೆ? ನಾವು ಅದನ್ನ ಚೀನಾಕ್ಕೆ ಹೋಲಿಸಲು ಸಾಧ್ಯವಾ? ಚೀನಾದಲ್ಲಿ 10 ವರ್ಷಗಳಲ್ಲಿ ಏನ್ ಮಾಡಿದೆ? ಡಾಲರ್ ಎದುರು ರೂಪಾಯಿ ದಿನದಿಂದ ದಿನಕ್ಕೆ ಕುಸಿಯುತ್ತಿದೆ. ದೇಶದ ಸಾಲ ಎಷ್ಟಿದೆ ಎಂದು ಏಕೆ ಹೇಳಬಾರದು ಎಂದು ಪ್ರಶ್ನೆ ಮಾಡಿದರು.
ಹೇಳ್ರಿ, ಏನು ಹೇಳ್ಬೇಕು ಹೇಳ್ರಿ.
ದೆಹಲಿಯಲ್ಲಿ ಇವತ್ತು ಮತದಾನ ಆಗ್ತಿದೆ.
ಚುನಾವಣೆಯಲ್ಲಿ ಇಲ್ಲ, ಸತ್ಯವನ್ನು ಹೇಳ್ಬೇಕಾಗತ್ತೆ. ನಮ್ಮ ಪಕ್ಷ ಸುಮಾರು ಇರ್ತಕ್ಕಂಥ ಸರ್ವೆ ಪ್ರಕಾರ ಸುಮಾರು 5ರಿಂದ 10 ಸೀಟ್ ಗೆಲ್ತಕ್ಕಂಥ ಸಾಧ್ಯತೆ ಇದೆ ಅಂತ ಕಾಣ್ತಾ ಇದೆ. ಅದ್ರ ಜೊತೆಗೆ ಆಪ್ ಇರ್ತಕ್ಕಂಥದ್ದು ಮೊದಲನೇ ಸ್ಥಾನದಲ್ಲಿದೆ, ಎರಡನೇ ಸ್ಥಾನದಲ್ಲಿ BJP ಇದೆ ಅಂತ ಇರ್ತಕ್ಕಂಥ ವರದಿ. ಸೊ ಇಷ್ಟು ನನಗಿರ್ತಕ್ಕಂಥದ್ದು ಮಾಹಿತಿ ಇದೆ ಡೆಲ್ಲಿದ ಬಗ್ಗೆ.
ಸರ್, ಯಾಕೆ ತಮ್ಮ ಪಕ್ಷಕ್ಕೆ ಹಿನ್ನಡೆ ಆಯಿತು ಅಂತ?
ಇದೆ, ಎಲ್ಲೆಲ್ಲಿ ರೀಜನಲ್ ಪಾರ್ಟಿ ಸ್ಟ್ರಾಂಗ್ ಆಗಿ ಬೆಳೆದಿದ್ದಾವೆ ನಮಗೆ ಹಿನ್ನಡೆ ಇದೆ. ಇನ್ನು ರಾಹುಲ್ ಗಾಂಧಿಯವರ ಫಿಲಾಸಫಿ, ರಾಹುಲ್ ಗಾಂಧಿಯನ್ನು ಇನ್ನೂ ದೇಶ ಜನ ಅರ್ಥ ಮಾಡ್ಕೊಂಡಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವ್ರ ಇನ್ ಟೋಟ್ಯಾಲಿಟಿ ಇನ್ನು ನಮ್ಮ ಕೆಲವು ಸ್ಟೇಟ್ಗಳಲ್ಲಿ ನಾವು ಇನ್ನೂ ಬೆಳಿಬೇಕಂತಕ್ಕಂಥ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪಕ್ಷದ ಎಲ್ಲ ಮುಖಂಡರುಗಳು ಆಮೇಲೆ ಕಾರ್ಯಕರ್ತರು ಅವ್ರ ಫಿಲಾಸಫಿನ ಜನಕ್ಕೆ ಮುಟ್ಸ್ತಕ್ಕಂಥ ಕೆಲಸ ನಾವಿನ್ನೂ ಮಾಡ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಂದರೆ ಜನರು ಒಪ್ತಾ ಇಲ್ಲ, ದೆಹಲಿ ಜನ ಒಪ್ತಾ ಇಲ್ಲ ಅಂತಾರೆ.
ಅಲ್ಲ, ಜನ ಒಪ್ತಾ ಇಲ್ಲ ಅಂತ ನಾವು ಒಯ್ಯಬೇಕಲ್ಲ. ಅವ್ರ ಫಿಲಾಸಫಿ ಏನಿದೆ, ಅವ್ರು ಮಾತನಾಡ್ತಕ್ಕಂಥ ಮಾತು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಕೇಳಿಸ್ಕೊಳಿತು. What is spoken about future generation ಅಂತ ಭಾಳ ಉತ್ತಮವಾಗಿ ಮಾತನಾಡಿದ್ದಾರೆ. ಅದನ್ನು ತೋರಿಸೋರು ಯಾರು? ಅದನ್ನು ತೋರಿಸೋರು ಯಾರು? ಮಂಗಳಾರತಿ 24 ತಾಸು ತೋರಿಸಿ ಯಾವುದು EV ಬಗ್ಗೆ ಮುಂದೆ ಫ್ಯೂಚರಿಸ್ಟಿಕ್ ಹೆಂಗಿರಬೇಕು, ಆಮೇಲೆ ನಾವು ಯಾಕೆ ಡೆವಲಪ್ ಆಗ್ತಾಯಿಲ್ಲ ಅಂಥೇಳಿ ಅದ್ಭುತವಾಗಿ ಮಾತನಾಡಿದ್ದಾರೆ. ಅಂದರೆ ನಮ್ಮ ಕಂಟ್ರಿನಲ್ಲಿ ಡಾಟಾ ಬೇಸ್ ಇರ್ತಕ್ಕಂಥ ಕಂಟ್ರಿ, ಡಾಟಾ ಬೇಸ್ ಕಂಟ್ರಿ ಆಗಬೇಕು. ಆಮೇಲೆ AIಗೆ ಯಾವ ರೀತಿ ಮುಂದೆ ನಮಗೆ ಪ್ರೋತ್ಸಾಹ ಸಿಗುತ್ತೆ, ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಿ ಭಾಳ ಅದ್ಭುತವಾಗಿ ಒಂದು 20 ನಿಮಿಷ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲಿ ಚರ್ಚೆ ಇಲ್ಲಲ್ಲ? ಅದ್ರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ? ಸಿ, ಫಂಡಮೆಂಟಲ್ ಇಶ್ಯೂಸ್ ಇವತ್ತು ಈ ದೇಶದ ಪರಿಸ್ಥಿತಿ. ಇವತ್ತು BJPಯವ್ರ ಜೊತೆ ನಾವು ಬೇಕಾದ ಚರ್ಚೆ ಮಾಡಿ ನೋಡ್ರಿ. ಇವತ್ತು AI ಯಾವ ಲೆವೆಲ್ದಾಗ ಇದೀವಿ ನಾವು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇವತ್ತು ಚೈನಾಗೆ ಹೋಲ್ಸ್ಕೊಂಡು ನಾವು ನೋಡೋಕ್ಕೆ ಆಗೋದಿಲ್ಲ. ಕಳೆದ 10 ವರ್ಷದಿಂದ ಚೈನಾ ಏನೂ ಇರಲಿಲ್ಲ. ಇವತ್ತು 10 ವರ್ಷದಲ್ಲಿ ಚೈನಾ ಆ ರೀತಿ ಯಾಕೆ ದೊಡ್ಡ ಪ್ರಮಾಣದ ಸಾಧನೆ ಯಾಕೆ ಮಾಡ್ತು? ಎದಕ್ಕೆ ಸಾಧನೆ ಮಾಡ್ತು?
ಸೆಲ್ಫ್ ಪಿಕ್ಚರು, ಸೆಲ್ಫ್ ಪ್ರಮೋಷನ್ ಕಮ್ಮಿ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಇಂಥ ಅದ್ಭುತವಾದಂಥ ರಿಸಲ್ಟ್ಗಳನ್ನ ನೋಡ್ಬೋದು. ಇಲ್ಲಿ ಏನು ರಿಸಲ್ಟ್ ಇಲ್ಲ, ಪಾಲಿಸಿ ಇಲ್ಲ, ಏನಿಲ್ಲ. ದಿನ ಬೆಳಿಗ್ಗೆ ಎದ್ರೆ ಬರೀ ಇದೇ ಐತೆ, ಮತ್ತು ಹಿಂಗಾಗಿ ಇರೋದು. ಅಲ್ಲ, ನಾವೇನು ಅವ್ರು ವೈಯಕ್ತಿಕವಾಗಿ ಮಾತನಾಡ್ತಿಲ್ಲ. ಇವತ್ತು ನೋಡಿ, ಇವತ್ತು ಡಾಲರ್ ಏನಿದೆ, ಡಾಲರ್ ರುಪಿಗೆ ಕಳೆದ 4 ತಿಂಗಳಲ್ಲಿ ದಿನಕ್ಕೆ 1 ರೂಪಾಯಿ, ತಿಂಗಳಿಗೆ $1, 1 ರೂಪಾಯಿ ಹೋಗ್ತಾ ಇದೆ, ಡೌನ್ ಆಗ್ತಾ ಇದೆ. ಇವತ್ತು 87 ರೂಪಾಯಿ ಇದೆ ಇವತ್ತು ಹೆಚ್ಚು ಕಮ್ಮಿ. ಇನ್ನೊಂದು ಡಿಸೆಂಬರ್ ಒಳಗೆ 90 ಮುಟ್ತೀವಿ. ಈ ದೇಶದ ಸಾಧನೆ ಹೆಂಗಿರ್ತದೆ ಅಂತಂದರೆ,
ಅಲ್ಲ, ದೇಶದ ಬಗ್ಗೆ ಮಾತನಾಡೋಂಥ ಲಾಡ್ ಅವರು ರಾಜ್ಯದ ಸಾಲದ ವಿಚಾರವಾಗಿ ಯಾಕೆ ಮಾತಾಡಲ್ಲ?
ಯಾಕೆ ಯಾಕೆ ಅಲ್ಲ ಒಂದು ನಿಮಿಷ ಮಾತಾಡಲ್ಲ.
ತಮ್ಮ ಆಡಳಿತದಲ್ಲಿ ಸಾಲದ ಪ್ರಮಾಣ ಜಾಸ್ತಿ ಆಯಿತು.
ಈ ದೇಶ ನಿನಗೆ ಸಂಬಂಧ ಇಲ್ಲ.
ಅಲ್ಲ, ಇದೆ ಸರ್.
ಫಸ್ಟ್ ಕೇಳ್ರಿ, ನನಗೆ ಪ್ರಶ್ನೆ ಕೇಳಬೇಡ್ರಿ.
ಅಲ್ಲ, ರಾಜ್ಯ ಮೊದಲಲ್ಲ.
ಅಲ್ಲಲ್ಲ, ಯಾಕೆ ಅಂತ ಕೇಳ್ಬೇಡ್ರಿ.
ಅಲ್ಲ ಸರ್, ಅಲ್ಲ, ಹೌದು ಸರ್, ರಾಜ್ಯ.
ಒಂದು ನಿಮಿಷ, ರಾಜ್ಯದ್ದು ಕೇಳ್ರಿ, ದೇಶದ್ದು ಕೇಳ್ರಿ. ದೇಶದ ಸಾಲ ಎಷ್ಟಾಗಿದೆ ಅಂತ ನೀವು ಕೇಳ್ತಾರೆ, ಯಾಕೆ ಕೇಳಬಾರ್ದು? ಯಾಕೆ ಹೇಳ್ತಾ ಇದ್ದೀವಿ, ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ ಅಂತಂದರೆ, 70 ವರ್ಷದಲ್ಲಿ ಏನು ಸಾಲ ಮಾಡಿದ ದೇಶ ಅದ್ರ 3 ಪಟ್ಟು ಸಾಲ ಮಾಡೈತೆ. ಅದರಿಂದನೇ ಇವತ್ತು ಹೊಡ್ತಾ ಬೀಳ್ತಾ ಇರೋದು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.